ಕನ್ನಡ ಗದ್ಯಭಾಗ ಐದು, ಹಸ್ತರೇಖೆ ಬದಲಿಸಿದ ಬಾಲಕ ಪ್ರಶ್ನೋತ್ತರಗಳು. ಮಕ್ಕಳೇ, ಹಸ್ತರೇಖೆ ಬದಲಿಸಿದ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಪದಗಳ ಅರ್ಥ. ಅಭಿರುಚಿ ಆಸಕ್ತಿ ಅಥವಾ ಒಲವು. ಗಡಸು ಬಿರುಸು. ಛಲ ಹಠ. ಪೂರೈಸು ಪೂರ್ಣ ಮಾಡು. ಬೆಣಚುಕಲ್ಲು ಒಳಪುಳ್ಳ ಚೂಪಾದ ಕಲ್ಲು. ವಿದ್ಯಾದಾನ ಶಿಕ್ಷಣ ನೀಡು. ಕಲುಕು ಕದಡು. ಘನತೆ ಹಿರಿಮೆ. ಪರಿಪರಿ ವಿವಿಧ ರೀತಿ. ಪ್ರಾಚೀನ ಇಂದಿನ. ಬೇಡು ವಿನಂತಿಸು. ವಿನೀತ ಸೌಜನ್ಯ ಅಥವಾ ವಿಧೇಯ ಅಥವಾ ಬಾಗಿದ. ಮಕ್ಕಳೇ, ಇವುಗಳನ್ನು ಗಮನಿಸಿ ತಿಳಿಯಿರಿ. ಗುರುಕುಲ ಶಿಕ್ಷಣ ಕೇಂದ್ರ, ಪ್ರಾಚೀನ ಕಾಲದ ಶಾಲೆ. ಕಡ್ಡಿ ಮುರಿದಂತೆ ಮಾತನಾಡು, ನಿಷ್ಠುರವಾಗಿ ಮಾತನಾಡು. ವಿದ್ಯಾರೇಖೆ ಹಸ್ತ ಸಾಮುದ್ರಿಕೆ ಶಾಸ್ತ್ರದ ಪ್ರಕಾರ ಅಂಗೈಯಲ್ಲಿ ವಿದ್ಯೆಯನ್ನು ಸೂಚಿಸುವ ರೇಖೆ. ಮನಸ್ಸು ಕಲಕು, ಮನಸ್ಸಿನಲ್ಲಿ ಉಂಟಾದ ಭಾವನೆಗಳನ್ನು ಕದಡುವುದು. ತಲೆ ನೇವರಿಸು, ಪ್ರೀತಿಯಿಂದ ತಲೆಯ ಮೇಲೆ ಕೈಯಾಡಿಸು, ಸಾಂತ್ವನ ನೀಡು. ಮುಖ್ಯ ಪ್ರಶ್ನೆ ಎರಡು, ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಪ್ರಾಚೀನ ಭಾರತದ ಅತಿ ದೊಡ್ಡ ಗುರುಕುಲ ಯಾವುದು? ಉತ್ತರ, ಪ್ರಾಚೀನ ಭಾರತದ ಅತಿ ದೊಡ್ಡ ಗುರುಕುಲ ತಕ್ಷಶಿಲೆ. ಪ್ರಶ್ನೆ ಎರಡು, ತಾಯಿ ದಕ್ಷಿ ಗುರುಗಳಲ್ಲಿ ಏನೆಂದು ಬೇಡಿಕೊಂಡಳು? ಉತ್ತರ, ತಾಯಿ ದಕ್ಷಿ ಗುರುಗಳಲ್ಲಿ ತನ್ನ ಮಗನಿಗೆ ವಿದ್ಯೆ ಕಲಿಸಬೇಕೆಂದು ಬೇಡಿಕೊಂಡಳು. ಪ್ರಶ್ನೆ ಮೂರು, ಗುರುಗಳು ಬಾಲಕನ ಕೈ ನೋಡಿ ಏನೆಂದು ಹೇಳಿದರು? ಉತ್ತರ, ಗುರುಗಳು ಬಾಲಕನ ಕೈ ನೋಡಿ ಅವನ ಕೈಯಲ್ಲಿ ವಿದ್ಯೆ ರೇಖೆ ಇಲ್ಲ, ವಿದ್ಯೆ ಹತ್ತುವುದಿಲ್ಲ ಎಂದು ಹೇಳಿದರು. ಪ್ರಶ್ನೆ ನಾಲ್ಕು, ಬಾಲಕ ಕೈಯಲ್ಲಿ ವಿದ್ಯೆ ರೇಖೆಯನ್ನು ಯಾವುದರಿಂದ ಮೂಡಿಸಿಕೊಂಡನು? ಉತ್ತರ, ಬಾಲಕ ಕೈಯಲ್ಲಿ ವಿದ್ಯೆ ರೇಖೆಯನ್ನು ಬೆಣಚು ಕಲ್ಲಿನಿಂದ ಮೂಡಿಸಿಕೊಂಡನು. ಪ್ರಶ್ನೆ ಐದು, ಪಾಣಿನಿಯ ಗುರುವಿನ ಹೆಸರೇನು? ಉತ್ತರ, ಪಾಣಿನಿಯ ಗುರುವಿನ ಹೆಸರು ಉಪಕರ್ಮ. ಪ್ರಶ್ನೆ ಆರು, ಪಾಣಿನಿ ಯಾವ ಭಾಷೆಯಲ್ಲಿ ವ್ಯಾಕರಣ ರಚಿಸಿದ್ದಾನೆ? ಉತ್ತರ, ಪಾಣಿನಿ ಸಂಸ್ಕೃತ ಭಾಷೆಯಲ್ಲಿ ವ್ಯಾಕರಣ ರಚಿಸಿದ್ದಾನೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗುರುಗಳು ಬಾಲಕನಿಗೆ ವಿದ್ಯೆ ಕಲಿಸಲು ಏಕೆ ನಿರಾಕರಿಸಿದರು? ಉತ್ತರ, ಬಾಲಕನು ಗುರುಕುಲ ಪ್ರವೇಶಿಸಿದಾಗ ಹೊಸದು, ಎತ್ತಲು ನೋಡುತ್ತಾ ನಿಂತಿದ್ದನು. ಅದನ್ನು ಕಂಡ ಗುರುಗಳು ಅವನನ್ನು ಕರೆದು ಕೈ ನೋಡಿದರು, ನಿರಾಶರಾದರು. ಬಳಿಕ ಈ ಬಾಲಕನಿಗೆ ಓದಿನಲ್ಲಿ ಅಭಿರುಚಿ ಇಲ್ಲ, ವಿದ್ಯೆ ಹತ್ತದು ಎಂದು ತಿಳಿಸಿ ವಿದ್ಯೆ ಕಲಿಸಲು ನಿರಾಕರಿಸಿದರು. ಪ್ರಶ್ನೆ ಎರಡು, ಬಾಲಕ ತನ್ನ ಕೈಯಲ್ಲಿ ವಿದ್ಯಾರೇಖೆಯನ್ನು ಹೇಗೆ ಮೂಡಿಸಿಕೊಂಡನು? ಉತ್ತರ, ಬಾಲಕ ತನ್ನ ಕೈಯಲ್ಲಿ ವಿದ್ಯಾರೇಖೆ ಇಲ್ಲದಿರುವುದನ್ನು ಕೇಳಿ ತಿಳಿದ ಮೇಲೆ ತಕ್ಷಣ ಬೆಣಚು ಕಲ್ಲಿನಿಂದ ಗಟ್ಟಿಯಾಗಿ ವಿದ್ಯಾರೇಖೆಯನ್ನು ಕೈ ಮೇಲೆ ಕೊರೆದುಕೊಂಡನು. ಚರ್ಮ ಕಿತ್ತಿತು, ರಕ್ತ ಸುರಿಯಲು ಆರಂಭಿಸಿತು. ಹೀಗೆ ಬಾಲಕ ತನ್ನ ಕೈಯಲ್ಲಿ ವಿದ್ಯಾರೇಖೆಯನ್ನು ಮೂಡಿಸಿಕೊಂಡನು.
ಪ್ರಶ್ನೆ ಮೂರು, ಗುರುಗಳು ಪಾಣಿನಿಗೆ ವಿದ್ಯೆ ನೀಡಲು ಏಕೆ ಮನಸ್ಸು ಮಾಡಿದರು? ಉತ್ತರ, ರಕ್ತ ಸುರಿಯುತ್ತಿರುವ ಪಾಣಿನಿಯ ಆ ಪುಟ್ಟ ಕೈಯನ್ನು ನೋಡಿದ ಗುರುಗಳ ಮನಸ್ಸು ಕಲಕಿತು. ಬಾಲಕನ ತಲೆ ನೇವರಿಸಿ ಅಪ್ಪಿಕೊಂಡರು. ಅವನಲ್ಲಿದ್ದ ವಿದ್ಯೆ ಕಲಿಯುವ ಛಲವನ್ನು ಗುರುತಿಸಿ ನಿನ್ನಂಥ ಶಿಷ್ಯನಿಗೆ ಅಲ್ಲದೆ ಇನ್ಯಾರಿಗೆ ವಿದ್ಯಾದಾನ ಮಾಡಲಿ ಎಂದು ಪಾಣಿನಿಗೆ ವಿದ್ಯೆ ನೀಡಲು ಮನಸ್ಸು ಮಾಡಿ ಶಿಷ್ಯನನ್ನಾಗಿ ಸ್ವೀಕರಿಸಿದರು. ಪ್ರಶ್ನೆ ನಾಲ್ಕು, ಪಾಣಿನಿ ಜಗತ್ ಪ್ರಸಿದ್ಧನಾದದ್ದು ಹೇಗೆ? ಉತ್ತರ, ಪಾಣಿನಿ ಸತತ ಅಭ್ಯಾಸ ಮಾಡಿದ, ಮನನ ಮಾಡಿದ, ಮನನ ಮಾಡಿದ್ದನ್ನು ಚಿಂತನ ಮಾಡಿದ, ತನ್ನ ಪ್ರತಿಭೆಯಿಂದ ಹೊಸ ವಿಚಾರಗಳನ್ನು ಹೊರಹೊಮ್ಮಿಸಿದ. ಸಂಸ್ಕೃತ ಭಾಷೆಗೆ ವ್ಯಾಕರಣ ಶಾಸ್ತ್ರ ರಚಿಸಿದನು. ಅದು ಜಗತ್ಪ್ರಸಿದ್ಧವಾಯಿತು. ಇಂದಿಗೂ ಪಾಣಿನಿ ರಚಿಸಿದ ವ್ಯಾಕರಣ ಶಾಸ್ತ್ರ ಸಂಸ್ಕೃತಕ್ಕೆ ಮೂಲ ಮಂತ್ರವಾಗಿದೆ. ಹೀಗೆ ಪಾಣಿನಿ ಜಗತ್ಪ್ರಸಿದ್ಧನಾದನು. ಕೆಳಗೆ ನೀಡಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಒಂದು, ಇಗೋ ನೋಡು, ಇದು ವಿದ್ಯಾರೇಖೆ. ಯಾರು? ಈ ಮಾತನ್ನು ಗುರುಗಳು ಹೇಳಿದರು. ಯಾರಿಗೆ? ಬಾಲಕ ಪಾಣಿನಿಗೆ ಹೇಳಿದ ಮಾತಾಗಿದೆ. ಎರಡು, ಗುರುಗಳೇ, ನನ್ನ ಕೈಯಲ್ಲಿ ವಿದ್ಯಾರೇಖೆ ಮೂಡಿದೆ ನೋಡಿ. ಯಾರು? ಈ ಮಾತನ್ನು ಪಾಣಿನಿ ಹೇಳಿದನು. ಯಾರಿಗೆ? ತನ್ನ ಗುರುಗಳಿಗೆ ಹೇಳಿದ ಮಾತಾಗಿದೆ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಒಂದು, ಬಾಲಕನು ಬೆಣಚು ಕಲ್ಲಿನಿಂದ ತನ್ನ ಕೈ ಮೇಲೆ ಡ್ಯಾಶ್ ಕೊರೆದುಕೊಂಡನು. ಉತ್ತರ, ವಿದ್ಯಾರೇಖೆಯನ್ನು. ಬಾಲಕನು ಬೆಣಚು ಕಲ್ಲಿನಿಂದ ತನ್ನ ಕೈ ಮೇಲೆ ವಿದ್ಯಾರೇಖೆಯನ್ನು ಕೊರೆದುಕೊಂಡನು. ಎರಡು, ಪಾಣಿನಿಯ ತಾಯಿಯ ಹೆಸರು ಡ್ಯಾಶ್. ಉತ್ತರ, ದಕ್ಷಿ. ಪಾಣಿನಿಯ ತಾಯಿಯ ಹೆಸರು ದಕ್ಷಿ. ಮೂರು, ಪಾಣಿನಿಯು ಡ್ಯಾಶ್ ಶತಮಾನದಲ್ಲಿ ಬದುಕಿದ್ದನು. ಉತ್ತರ, ಕ್ರಿಸ್ತಪೂರ್ವ ಆರನೇ ಶತಮಾನ. ಪಾಣಿನಿಯು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಬದುಕಿದ್ದನು. ನಾಲ್ಕು, ಪ್ರಾಚೀನ ಭಾರತದ ಅತಿ ದೊಡ್ಡ ಗುರುಕುಲ ಡ್ಯಾಶ್ ಆಗಿತ್ತು. ಉತ್ತರ, ತಕ್ಷಶಿಲೆ. ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ತಕ್ಷಶಿಲೆ ಆಗಿತ್ತು. ಮುಖ್ಯ ಪ್ರಶ್ನೆ ಮೂರು, ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. ಪ್ರಾಚೀನ. ನಮ್ಮ ತಂದೆ ಪ್ರಾಚೀನ ನಾಣ್ಯಗಳನ್ನು ಸಂಗ್ರಹಿಸುವ ಹವ್ಯಾಸವನ್ನು ಹೊಂದಿದ್ದಾರೆ. ಅಭಿರುಚಿ. ನನ್ನ ಅಕ್ಕ ತನ್ನ ಅಭಿರುಚಿಗೆ ತಕ್ಕಂತೆ ಪುಸ್ತಕಗಳನ್ನು ಆರಿಸಿಕೊಳ್ಳುತ್ತಾಳೆ. ಪೂರೈಸು. ನನಗೆ ಬೇಕಾದ ಪುಸ್ತಕಗಳನ್ನು ಗ್ರಂಥಾಲಯವು ಪೂರೈಸುತ್ತದೆ. ವಿನೀತ. ವಿನೀತದಿಂದ ಮಾತನಾಡಿದರೆ ಎಲ್ಲರೂ ಮೆಚ್ಚುತ್ತಾರೆ. ಪರಿಪರಿಯಾಗಿ. ನಮ್ಮ ತೋಟದಲ್ಲಿ ಪರಿಪರಿಯಾಗಿ ಬಣ್ಣ ಬಣ್ಣದ ಹೂಗಳು ಅರಳಿವೆ. ಈ ಪದಗಳನ್ನು ಓದುತ್ತಾ ಬರೆಯಿರಿ. ಪದಗಳು ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ಪ್ರಾಚೀನ, ವಿದ್ಯೆ, ವಿದ್ಯಾರೇಖೆ, ವ್ಯಾಕರಣ, ಚರ್ಮ.
ಬೆಣಚುಕಲ್ಲು, ಶಿಷ್ಯ, ಅಪ್ಪಿಕೋ, ಸಂಸ್ಕೃತ, ಕಣ್ಣೀರು. ಈ ನುಡಿಗಟ್ಟುಗಳ ಅರ್ಥ ತಿಳಿಯಿರಿ, ನಂತರ ನಿಮ್ಮ ವಾಕ್ಯದಲ್ಲಿ ಉಪಯೋಗಿಸಿರಿ. ಒಂದು, ವಿದ್ಯೆ ಹತ್ತು. ವಿದ್ಯೆಯನ್ನು ತಿಳಿದುಕೋ ಅಥವಾ ಅರ್ಥ ಮಾಡಿಕೋ. ವಾಕ್ಯ ಪ್ರಯೋಗ: ಆಸಕ್ತಿ ಇಲ್ಲದೆ ಅಭ್ಯಾಸ ಮಾಡಿದರೆ ವಿದ್ಯೆ ಹತ್ತುವುದಿಲ್ಲ. ವಾಕ್ಯ ರಚನೆ: ಮೂರ್ಖನಿಗೆ ಕಲಿಸಿದ ವಿದ್ಯೆ ಹತ್ತುವುದಿಲ್ಲ. ಎರಡು, ಕಡ್ಡಿ ಮುರಿದಂತೆ, ನಿಷ್ಠುರವಾಗಿ. ವಾಕ್ಯ ಪ್ರಯೋಗ: ಕಡ್ಡಿ ಮುರಿದಂತೆ ಮಾತನಾಡಬಾರದು. ವಾಕ್ಯ ರಚನೆ: ನಮ್ಮ ತಂದೆ ಕಡ್ಡಿ ಮುರಿದಂತೆ ತೀರ್ಮಾನಗಳನ್ನು ತೆಗೆದುಕೊಳ್ಳುವರು. ಮೂರು, ಮನಸ್ಸು ಕಲಕು, ಭಾವನೆಗಳನ್ನು ಕದಡುವುದು. ವಾಕ್ಯ ಪ್ರಯೋಗ: ಭಿಕ್ಷುಕನ ದೀನ ಪರಿಸ್ಥಿತಿಯನ್ನು ಕಂಡು ಮನಸ್ಸು ಕಲಕಿತು. ವಾಕ್ಯ ರಚನೆ: ಹೆತ್ತ ತಾಯಿಗೆ ತನ್ನ ಮಗುವಿನ ಅಳು ಕಂಡಾಗ ಮನಸ್ಸು ಕಲಕಿತು. ಇಲ್ಲಿರುವ ಪದಗಳನ್ನು ಗಮನಿಸಿ ಓದಿರಿ. ಮಕ್ಕಳೇ, ಇಲ್ಲಿರುವ ಪದಗಳನ್ನು ಬಿಡಿಸಿ ಬರೆಯಲಾಗಿದೆ, ಗಮನಿಸಿ. ಮಗು ಪ್ಲಸ್ ಅನ್ನು ಮಗುವನ್ನು, ನೋವು ಪ್ಲಸ್ ಅನ್ನು ನೋವನ್ನು, ಕೈ ಪ್ಲಸ್ ಅಲ್ಲಿ ಕೈಯಲ್ಲಿ, ಗುರುಗಳು ಪ್ಲಸ್ ಅಲ್ಲಿ ಗುರುಗಳಲ್ಲಿ, ಅಭಿರುಚಿ ಪ್ಲಸ್ ಇಲ್ಲ ಅಭಿರುಚಿ ಇಲ್ಲ. ಆವರಣದಲ್ಲಿರುವ ಲೇಖನ ಚಿಹ್ನೆಗಳ ಹೆಸರುಗಳನ್ನು ತಿಳಿಯಿರಿ. ಚಿಹ್ನೆ ಚಿಹ್ನೆಯ ಹೆಸರು ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ಪೂರ್ಣ ವಿರಾಮ ಚಿಹ್ನೆ, ಅಲ್ಪ ವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಉದ್ಧರಣ ಚಿಹ್ನೆ, ಆಶ್ಚರ್ಯ ಸೂಚಕ ಚಿಹ್ನೆ. ಪೂರಕ ಓದು. ಈ ಕತೆ ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಹೇಳಿರಿ. ಕತೆ ಈ ರೀತಿಯಾಗಿದೆ. ಏಕಲವ್ಯ ಎಂಬ ಬಾಲಕನಿದ್ದ. ಅವನಿಗೆ ದ್ರೋಣಾಚಾರ್ಯರಲ್ಲಿ ಬಿಲ್ವಿದ್ಯೆಯನ್ನು ಕಲಿಯುವ ಆಸೆ. ಒಂದು ದಿನ ನೇರವಾಗಿ ಹಸ್ತಿನಾವತಿಗೆ ಹೋದನು. ದ್ರೋಣಾಚಾರ್ಯರ ದರ್ಶನಕ್ಕಾಗಿ ಕಾದು ನಿಂತನು. ಗುರು ದ್ರೋಣರು ದೂರದಲ್ಲಿ ನಡೆದು ಬರುತ್ತಿದ್ದರು. ಓಡಿ ಹೋಗಿ ಅವರ ಪಾದಕ್ಕೆ ವಂದಿಸಿದನು. ತಾನು ಬೇಡರ ಬಾಲಕ, ಕಾಡಿನಲ್ಲಿ ವಾಸಿಸುತ್ತಿರುವೆ ಎಂದು ಪರಿಚಯ ಮಾಡಿಕೊಂಡನು. ವಿದ್ಯೆ ಕಲಿಸುವಂತೆ ವಿನಯದಿಂದ ಬೇಡಿಕೊಂಡನು. ದ್ರೋಣರು ತಾವು ರಾಜಗುರುಗಳು ಆದುದರಿಂದ ಇತರರಿಗೆ ವಿದ್ಯೆ ಕಲಿಸಲು ಆಗುವುದಿಲ್ಲ ಎಂದು ನಿರಾಕರಿಸಿದರು. ಏಕಲವ್ಯನಿಗೆ ಬಹಳ ದುಃಖವಾಯಿತು. ಗುರು ಮಿತಿ ಅರ್ಥವಾಯಿತು. ವಿದ್ಯೆ ಕೊಡದಿದ್ದರೂ ಚಿಂತೆ ಇಲ್ಲ. ಬಿಲ್ವಿದ್ಯೆಗೆ ಆಶೀರ್ವಾದ ಬೇಡಿದ. ಗುರುಗಳು ಶುಭವಾಗಲಿ ಎಂದು ಹರಸಿದರು. ಏಕಲವ್ಯ ಕಾಡಿಗೆ ಬಂದನು. ಅವನಿಗೆ ಅನ್ನ ನೀರು ಸೇರಲಿಲ್ಲ, ನಿದ್ದೆ ಹತ್ತಲಿಲ್ಲ. ಹೇಗಾದರೂ ವಿದ್ಯೆ ಕಲಿಯಲೇಬೇಕೆಂದು ಚಡಪಡಿಸಿದನು. ಹಠ ಮನೆ ಮಾಡಿತು. ಮಣ್ಣಿನಿಂದ ದ್ರೋಣಾಚಾರ್ಯರ ಮೂರ್ತಿಯನ್ನು ಮಾಡಿದ. ಅದನ್ನೇ ಗುರು ಎಂದು ಪೂಜಿಸಿದನು. ಗುರುವಿನ ಎದುರಿನಲ್ಲಿ ಸತತ ಶ್ರಮದಿಂದ ಅಭ್ಯಾಸ ಮಾಡಿದನು. ಬಿಲ್ವಿದ್ಯೆಯಲ್ಲಿ ಪರಿಣಿತನಾದನು. ಅರ್ಜುನನನ್ನು ಮೀರಿಸುವಂತಹ ಪರಿಣಿತಿಯನ್ನು ಪಡೆದನು.
ಮೇಲಿನ ಕಥೆಗೆ ಸಂಬಂಧಿಸಿದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಏಕಲವ್ಯ ಯಾವ ವಿದ್ಯೆ ಕಲಿಯಬೇಕೆಂದು ಇಚ್ಛಿಸಿದನು? ಉತ್ತರ, ಏಕಲವ್ಯ ಬಿಲ್ ವಿದ್ಯೆಯನ್ನು ಕಲಿಯಬೇಕೆಂದು ಇಚ್ಛಿಸಿದನು. ಪ್ರಶ್ನೆ ಎರಡು, ಏಕಲವ್ಯನಿಗೆ ಯಾರ ಬಳಿ ವಿದ್ಯೆ ಕಲಿಯುವ ಆಸೆಯಾಯಿತು? ಉತ್ತರ, ಏಕಲವ್ಯನಿಗೆ ದ್ರೋಣಾಚಾರ್ಯರ ಬಳಿ ವಿದ್ಯೆ ಕಲಿಯುವ ಆಸೆ ಆಯಿತು. ಪ್ರಶ್ನೆ ಮೂರು, ದ್ರೋಣರು ಏಕಲವ್ಯನಿಗೆ ಶಿಕ್ಷಣ ನೀಡಲು ಏಕೆ ನಿರಾಕರಿಸಿದರು? ಉತ್ತರ, ದ್ರೋಣಾಚಾರ್ಯರು ರಾಜಗುರುಗಳು. ಆದ್ದರಿಂದ ಅವರು ರಾಜಪುತ್ರರಿಗೆ ಅಲ್ಲದೆ ಬೇರೆ ಯಾರಿಗೂ ವಿದ್ಯೆ ಕಲಿಸಲು ಆಗುತ್ತಿರಲಿಲ್ಲ. ಆದ್ದರಿಂದ ದ್ರೋಣಾಚಾರ್ಯರು ಏಕಲವ್ಯನಿಗೆ ಶಿಕ್ಷಣ ನೀಡಲು ನಿರಾಕರಿಸಿದರು. ಪ್ರಶ್ನೆ ನಾಲ್ಕು, ಏಕಲವ್ಯ ಬಿಲ್ಲು ವಿದ್ಯೆಯಲ್ಲಿ ಹೇಗೆ ಪರಿಣಿತನಾದನು? ಉತ್ತರ, ಏಕಲವ್ಯನು ಮಣ್ಣಿನಿಂದ ದ್ರೋಣಾಚಾರ್ಯರ ಮೂರ್ತಿಯನ್ನು ತಯಾರಿಸಿ ಅದನ್ನೇ ಗುರು ಎಂದು ಪೂಜಿಸಿದನು. ಆ ಗುರುವಿನ ಎದುರಿನಲ್ಲಿ ಸತತ ಪರಿಶ್ರಮದಿಂದ ಅಭ್ಯಾಸ ಮಾಡಿ ಬಿಲ್ಲು ವಿದ್ಯೆಯಲ್ಲಿ ಪರಿಣಿತನಾದನು. ಮಕ್ಕಳೇ, ಗುರು ಶಿಷ್ಯರ ಸಂಬಂಧ ತಿಳಿಯಿರಿ. ರಾಮ ಇವರಿಗೆ ಗುರು ವಸಿಷ್ಠ, ಕೃಷ್ಣ ಸಾಂದೀಪನಿ, ಏಕಲವ್ಯ ದ್ರೋಣಾಚಾರ್ಯ, ಕರ್ಣ ಪರಶುರಾಮ, ದುರ್ಯೋಧನ ಬಲರಾಮ, ಹಕ್ಕಬುಕ್ಕ ವಿದ್ಯಾರಣ್ಯ, ಶಿವಾಜಿ ದಾದಾಜಿ ಕೊಂಡದೇವ, ವಿವೇಕಾನಂದ ರಾಮಕೃಷ್ಣ ಪರಮಹಂಸ.